Hi friends, welcome to Kundapura Henmakla Lifestyle.
ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಹೊಸ ರೀತಿಯ ಯಕ್ಷಗಾನದ ಪದ್ಯವನ್ನು ನಿಮಗೆ ತೋರಿಸಲಿದ್ದೇವೆ. ಬೀಜಾಡಿಯಲ್ಲಿ ಸಾಲಿಗ್ರಾಮ ಯಕ್ಷಗಾನ ಮೇಳದವರ ಯಕ್ಷಗಾನದ ಸಂದರ್ಭದಲ್ಲಿ ಜಮ್ಮು ಕಾಶ್ಮೀರದ ಪೂಂಚ್ನಲ್ಲಿ ನಡೆದ ಅಪಘಾತದಲ್ಲಿ ಹುತಾತ್ಮರಾದ ಬೀಜಾಡಿಯ ಯೋಧ ಅನೂಪ್ ಪೂಜಾರಿಯವರ ಸ್ಮರಣಾರ್ಥ ಅವರ ಬಗ್ಗೆ ಯಕ್ಷಗಾನ ಶೈಲಿಯಲ್ಲಿ ಪದ್ಯವನ್ನು ರಚಿಸಿ ಹಾಡಿದ್ದಾರೆ. ಆ ವಿಡಿಯೋ ಈಗ ನಿಮ್ಮ ಮುಂದೆ.
ಭಾರತ ದೇಶವು ಎಂದು ನೆನೆಯುವ ಧೀರ ನಾಯಕ ನೀನಾದೆ. ನಾಡಿನ ಉಳಿವಿಗೆ ಪ್ರಾಣವ ನೀಡಿ ನಮ್ಮಯ ಹೃದಯದಿ ನೆಲೆಯಾದೆ, ನಮ್ಮಯ ಹೃದಯದಿ ನೆಲೆಯಾದೆ. ಭಾರತ ದೇಶವು ಎಂದು ನೆನೆಯುವ ಧೀರ ನಾಯಕ ನೀನಾದೆ. ನಾಡಿನ ಉಳಿವಿಗೆ ಪ್ರಾಣವ ನೀಡಿ ನಮ್ಮಯ ಹೃದಯದಿ ನೆಲೆಯಾದೆ, ಧೀರ ನಾಯಕ ನೀನಾದೆ. ಭಾರತ ಮಾತೆಯ ಮಡಿಲಿನ ಮಗುವಾಗಿ, ಭಾರತ ಮಾತೆಯ ಮಡಿಲಿನ ಮಗುವಾಗಿ ಭರತ ಭೂಮಿಯ ಋಣವನಿ ತೀರಿಸಿದೆ. ಭಾರತ ಮಾತೆಯ ಮಡಿಲಿನ ಮಗುವಾಗಿ ಭರತ ಭೂಮಿಯ ಋಣವನಿ ತೀರಿಸಿದೆ. ಊರಿನ ಹಿರಿಮೆಯ ನಂದಾದೀಪ, ನಂದಾದೀಪ, ನಂದದ ದೀಪ, ಊರಿನ ಹಿರಿಮೆಯ ನಂದಾದೀಪ, ನಮ್ಮಯವನುಮೆಯ ಅನೂಪ, ನಮ್ಮಯ ಒಲುಮೆಯ ಅನೂಪಾಂಗ ನಮನ ನಿನಗೆ ನಮನ ನಿನಗೆ ನಮನ, ನಮ್ಮಯ ಕೋಟಿ ಕೋಟಿ ನಮನ. ನಮ್ಮಯ ಕೋಟಿ ಕೋಟಿ ನಮನ, ಕೋಟಿ ನಮನ. ಊರಿನ ಗಿರಿಮೆಯ ನಂದಾದೀಪ, ನಮ್ಮಯ ಒಲುಮೆಯ ಅನೂಪ. ನಮನ ನಿನಗೆ ನಮನ ನಿನಗೆ ನಮನ ನಿನಗೆ ನಮನ. ಭಾರತ ದೇಶವು ಎಂದು ನೆನೆಯುವ ಧೀರ ನಾಯಕ ನೀನಾದೆ, ಋಣವ ತೀರಿಸಿದೆ. ಕೋಟಿ ನಮನ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friend.